ಇತ್ತೀಚೆಗೆ ಕುಡಿತ ಬಿಡಿಸ್ತೀವಿ ಅಂತ ಹೇಳಿಕೊಂಡು ಅಕ್ರಮ ಪುನರ್ವಸತಿ ಕೇಂದ್ರಗಳು ತಲೆ ಎತ್ತಿದೆ. ಇಂತಹ ಅಕ್ರಮ ಪುನರ್ವಸತಿ ಕೇಂದ್ರಗಳು ಸರ್ಕಾರದ ಸುತ್ತೋಲೆ ಆದೇಶವನ್ನ ಗಾಳಿಗೆ ತೂರಿ ಮದ್ಯ ವ್ಯಸನಿಗಳ ಆರೋಗ್ಯ ಮತ್ತು ಜೀವದ ಜೊತೆ ಆಟವಾಡ್ತಾ ಇದ್ದಾರೆ. ಮದ್ಯ ವ್ಯಸನಿಗಳು ಕೂಡ ಮನುಷ್ಯರೇ ತಾನೆ, ಅವರ ಜೀವಕ್ಕೂ ಬೆಲೆ ಇದೆ ಅಲ್ವಾ? ಎಸ್, ಅಂತಹದ್ದೇ ಒಂದು ರಿಹಬ್ ಸೆಂಟರ್ ಯಾವುದೇ ಸರ್ಕಾರದ ಪರವಾನಗಿ ಪಡೆಯದೆ ಅಕ್ರಮವಾಗಿ ನಡೀತಾ ಇದ್ದ ಮದ್ಯ ವ್ಯಸನ ನಿರ್ಮೂಲನಾ ಕೇಂದ್ರ ನವೋದಯ ರಿಯಾಬ್ ಸೆಂಟರ್ ಈಗ ಕ್ಲೋಸ್ ಆಗಿದೆ. ಹೌದು, ಯಾವುದೇ ಸರ್ಕಾರಿ ಆದೇಶವನ್ನ ಪಾಲಿಸದೆ ಸರ್ಕಾರದ ಅನುಮತಿಯನ್ನ ಪಡೆಯದೆ ಅಕ್ರಮವಾಗಿ ಸ್ಥಾಪಿತಗೊಂಡಿದ್ದ ನವೋದಯ ರಿಯಾಬ್ ಸೆಂಟರ್ ಕುಡಿಯುವ ಚಟ ಬಿಡಿಸ್ತೀವಿ ಅಂತ ಸ್ಥಾಪಿತವಾಗಿದ್ದ ಅಕ್ರಮ ಪುನರ್ವಸತಿ ಕೇಂದ್ರದ ಮೇಲೆ ಅಧಿಕಾರಿಗಳು ದಾಳಿ ಮಾಡಿದ್ದಾರೆ. ಮಾಹಿತಿ ಹಕ್ಕು ಬಳಕೆದಾರರು ಆಗಿರುವಂತಹ Amrutha Jayaram ಅವರು ಈ ನವೋದಯ ಇದು ಅಕ್ರಮವಾಗಿ ಯಾವುದೇ ಪರವಾನಗಿ ಪಡೆಯದೆ ನಡೀತಾ ಇರೋದಕ್ಕೆ ಜಿಲ್ಲಾ ಆರೋಗ್ಯ ಅಧಿಕಾರಿಗಳ ಕಚೇರಿ ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳಿಗೆ ನೀಡಿದ ದೂರಿನ ಮೇರೆಗೆ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಕೂಡಲೇ ಅಕ್ರಮ ಜರುಗಿಸಿ ರಿಯಾಬ್ ಸೆಂಟರ್ ಅನ್ನ ತೆರವುಗೊಳಿಸಿದ್ದಾರೆ. ಅಲ್ಲಿದ್ದ ಮದ್ಯ ವ್ಯಸನಿಗಳನ್ನ ಬೇರೆಡೆಗೆ ಹಸ್ತಾಂತರಿಸಲಾಗಿದೆ. ಅಕ್ರಮವಾಗಿ ರಿಯಾಬ್ ಸೆಂಟರ್ ನಡೆಸ್ತಾ ಇದ್ದ ಮಾಲೀಕರ ಮೇಲೆ ಅಧಿಕಾರಿಗಳು ಕಾನೂನು ಕ್ರಮ ಜರುಗಿಸಲು ಮುಂದಾಗಿದ್ದಾರೆ. ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.